ಬೇಟೆಯಾಡಿದ ಪ್ರಾಣಿಯನ್ನ ನುಂಗಲು ಮರದ ಮೇಲೆ ಹೆಬ್ಬಾವಿನ ಸರ್ಕಸ್. ಹೆಬ್ಬಾವುಗಳು ಆಕ್ರಮಣಕಾರಿ ಬೇಟೆಯ ಬಗ್ಗೆ ಬಹುತೇಕ ಎಲ್ಲರಿಗೂ ಗೊತ್ತಿದೆ. ಇದು ಕೇವಲ ಪ್ರಾಣಿಗಳನ್ನ ಮಾತ್ರವಲ್ಲದೆ ಮನುಷ್ಯರನ್ನು ಸಹ ನುಂಗಿ ನೀರು ಕುಡಿದು ಬಿಡುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಹೆಬ್ಬಾವು ಬೇಟೆಯ ಕುರಿತಂತೆ ಹಲವಾರು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿವೆ. ಆದರೆ ಇದೀಗ ಅದೇ ರೀತಿಯ ವಿಡಿಯೋ ಒಂದು ಹರಿದಾಡ್ತಿದ್ದು, ಹೆಬ್ಬಾವೊಂದು ಸತತ 12 ಗಂಟೆಗಳ ಕಾಲ ಮರದಲ್ಲಿ ತಲೆ ಕೆಳಗಾಗಿ ನೇತಾಡುತ್ತಾ ತಾನು ಬೇಟೆಯಾಡಿದಂತಹ ಪ್ರಾಣಿಯನ್ನು ನುಂಗಲು ಸರ್ಕಸ್ ಮಾಡಿದೆ. ದೂರದಲ್ಲಿ ಒಂದು ಹೆಬ್ಬಾವು ಕಂಡರೂ ಕೈಕಾಲು ನಡುಗಿ ಹೋಗುತ್ತದೆ. ಇನ್ನೇನಾದರೂ ಹತ್ತಿರ ಹೆಬ್ಬಾವು ಬಂತಂದ್ರೆ ಜೀವನವೇ ಹೋದಂತಾಗುತ್ತದೆ. ಈ ಹೆಬ್ಬಾವುಗಳ ಬಗೆಗಿನ ಜನರ ಭಯ ಅಂತಹದ್ದು. ಹೆಬ್ಬಾವುಗಳ ಆಕ್ರಮಣಕಾರಿ ಬೇಟೆಯ ಬಗ್ಗೆ ಗೊತ್ತಿರುವ ಎಲ್ಲರೂ ಭಯ ಬೀಳೋದು ಸಹಜ. ಏಕೆಂದರೆ ಹೆಬ್ಬಾವುಗಳು ಬರೀ ಪ್ರಾಣಿಗಳನ್ನ ಮಾತ್ರವಲ್ಲದೆ ಮನುಷ್ಯರನ್ನು ಕೂಡ ಜೀವಂತವಾಗಿ ನುಂಗಿ ಹಾಕಿ ನೀರು ಕುಡಿದು ಬಿಡುತ್ತವೆ. ಪ್ರಾಣಿಗಳು ಮಾತ್ರವಲ್ಲದೆ ಮನುಷ್ಯರನ್ನು ಸಹ ಹೆಬ್ಬಾವುಗಳು ಜೀವಂತವಾಗಿ ನುಂಗಿದಂಥ ಅದೆಷ್ಟೋ ಉದಾಹರಣೆಗಳಿವೆ. ಇದೀಗ ದೈತ್ಯ ಹೆಬ್ಬಾವಿನ ಆಕ್ರಮಣಕಾರಿ ಬೇಟೆಯ ಕುರಿತು ವಿಡಿಯೋ ಒಂದು ಹರಿದಾಡುತ್ತಿದ್ದು, ಕೈಗೆ ಸಿಕ್ಕ ಬೇಟೆ ಯಾವುದೇ ಕಾರಣಕ್ಕೂ ಆಯತಪ್ಪಿ ಹೋಗಬಾರದು, ಅದು ನನ್ನ ಹೊಟ್ಟೆ ಸೇರಬೇಕೆಂದು ಹೆಬ್ಬಾವೊಂದು ಸತತ 12 ಗಂಟೆಗಳ ಕಾಲ ಮರದ ಕೊಂಬೆಯಲ್ಲಿ ತಲೆಗೆ ಕೆಳಗಾಗಿ ನೇತಾಡುತ್ತಾ ಸರ್ಕಸ್ ಮಾಡಿದೆ. ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಹೆಬ್ಬಾವಿನ ಆಕ್ರಮಣಕಾರಿ ಬೇಟೆಯನ್ನ ಕಂಡು ನೆಟ್ಟಿಗರು ಬೆಚ್ಚಿ ಬಿದ್ದಿದ್ದಾರೆ. ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಈ ವಿಡಿಯೋ ಹಂಚಿಕೊಳ್ಳಲಾಗಿದ್ದು, ವಿಡಿಯೋದಲ್ಲಿ ದೈತ್ಯ ಹೆಬ್ಬಾವು ಮರದ ಕೊಂಬೆಯ ಮೇಲೆ ತಲೆ ಕೆಳಗಾಗಿ ನೇತಾಡುತ್ತಾ ತಾನು ಬೇಟೆಯಾಡಿದ ಒಪೊಸೋಮ್ ಎಂಬ ಪ್ರಾಣಿಯನ್ನ ಬಾಯಲ್ಲಿ ಕಚ್ಚಿ ಹಿಡಿದು ನುಂಗಲು ಹರಸಾಹಸ ಪಡುತ್ತಿರುವ ದೃಶ್ಯಗಳನ್ನು ಕಾಣಬಹುದು.